Satya sankalpa ಸ್ವತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಸತ್ಯ ಸಂಕಲ್ಪ ಸ್ವತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಭೃತ್ಯರಿಗೆ ಬಂದ ಪರಿಪರಿ ಭಯಂಗಳ ಕಳೆದು ನಿತ್ಯದಲ್ಲಿ ಕಾಯುವ ಸ್ವಾಮೀ ಪ್ರೇಮೀ. ಸತ್ಯ ಸಂಕಲ್ಪ ಸ್ವತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಆವ ಜನುಮದ ಫಲವೋ ಆವ ಕ್ರಿಯೆಗಳಿಂದ ಆವ ಸಾಧನದ ಬಗೆಯೋ ಆವುದಿಂದಾವುದಕ್ಕೆ ಘಟನೆಯನ್ನು ಮಾಟೆಯೋ ಆವುದೋ ನಿನ್ನಾಟವೋ ಆವ ಪರಿಯಿಂದಿಲ್ಲಿ ಜೀವಿಗಳ ಸಲಹುವೆಯೋ ಆವ ನಿನ್ನಾಧೀನವೋ. ದೇವದೇವೇಶ ನಿನ್ನ ಭಾವ ಬಲ್ಲವರಾರೋ ದೇವದೇವೇಶ ನಿನ್ನ ಭಾವ ಬಲ್ಲವರಾರೋ ಭಾವಜನಪಿತ ಕೃಪಾಳೋ ಕೇಳೋ. ಸತ್ಯ ಸಂಕಲ್ಪ ಸ್ವತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ದಿಪುತ ತೈಜಸ ಪ್ರಾಜ್ಞ ವಿಶ್ವರೂಪಗಳಿಂದ ಸ್ವಪನ ಕಾಲದಲ್ಲಿ ನೀನು ಸುಪರ್ವಾಣ ದೈತ್ಯರ ಸೃಜಿಸಿ ಮನೆಯನ್ನು ಮಾಡಿ ಅಪರಿಮಿತ ಕಾರ್ಯಗಳನ್ನು ಸುಫಲ ದುಷ್ಕರ್ಮಗಳ ತೋರಿಸಿ ಜೀವಕ್ಕೆ ಕೃಪತವಾಗಿದ್ದವೆಲ್ಲ ಕೃಪೆಯಿಂದ ತೋರಿ ಬಂದ ಪತ್ತುಗಳ ಕಳವಿ ಅಪರಿಮಿತ ಕೃಪಾ ಸಾಗರ ಶೂರ. ಸತ್ಯ ಸಂಕಲ್ಪ ಸ್ವತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಎನ್ನಂಥ ಪಾಪಿಷ್ಟರಿನ್ನಿಲ್ಲ ಧರೆಯೊಳಗೆ ನಿನ್ನಂಥ ಕರುಣಿಯಿಲ್ಲ. ಎನ್ನಂಥ ಪಾಪಿಷ್ಟರಿನ್ನಿಲ್ಲ ಧರೆಯೊಳಗೆ ನಿನ್ನಂಥ ಕರುಣಿಯಿಲ್ಲ.
ಚೆನ್ನಗುರು ವಿಜಯ ರಾಯರ ಪೊಂದಿದವನೆಂದು ಮನ್ನಿಸಿ ಸಲಹ ಬೇಕೋ. ಘನ್ನ ಸಂಸಾರದೊಳು ಭವಣೆ ಬಂದಟ್ಟಿದರು ನಿನ್ನ ಸ್ಮೃತಿ ಒಂದೇ ಇರಲಿ. ಸನ್ನುತಾಂಗಿಯ ರಮಣ ವ್ಯಾಸವಿಠಲ ಮಧ್ವ ಮುನಿಗೊಲಿದ ಉಡುಪಿ ವಾಸ ಶ್ರೀಶ. Satya sankalpa ಸ್ವತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಭೃತ್ಯರಿಗೆ ಬಂದ ಪರಿಪರಿ ಭಯಂಗಳ ಕಳೆದು ನಿತ್ಯದಲ್ಲಿ ಕಾಯುವ ಸ್ವಾಮಿ ಪ್ರೇಮಿ. Satya sankalpa ಸ್ವತಂತ್ರ ಸರ್ವೇಶ ಸರ್ವೋತ್ತಮನೆ ಸಾರ್ವಭೌಮ. ಆ.